Audio Jungle.
ಇದು ಯಾವ ತರಬೇತಿ ಕೇಂದ್ರ ರೀ ಮೇಡಮ್ ಅವರೇ?
ಪೂರ್ಣಿಮಾ ಹೊಲಿಗೆ ತರಬೇತಿ.
ಹಾ, ಹೇಳಿ, ಯಾವ ತರಬೇತಿ ಕೇಂದ್ರ? ತರಬೇತಿ ಕೇಂದ್ರ ಪೂರ್ಣಿಮಾ ಹೊಲಿಗೆ ತರಬೇತಿ ಕೇಂದ್ರ, ಹೌದ್ರಿ?
ಪೂರ್ಣಿಮಾ ಹೊಲಿಗೆ ತರಬೇತಿ ಕೇಂದ್ರ.
ಹಾ, ತಮ್ಮ ತಮ್ಮ ಹೆಸರು ಪರಿಚಯ ಮಾಡ್ಕೊಡ್ತೀರಿ ಒಂದ್ ಸ್ವಲ್ಪ. ತಮ್ಮ ಹೆಸರು ಹೇಳಮ್ಮ.
ಕೋಮಲ್.
ಕೋಮಲ್.
ಸಂಧ್ಯಾ. ಶೈಲಾ ರೀ. ನಾವು ಯಾದವಾಡಿಂದ ಬರೋದ್ರಿ.
ಯಾದವಾಡದಿಂದ ಬರ್ತೀರಮ್ಮ?
ಯಾದವಾಡಿಂದ ಬರ್ತೀವಿ ಸರ್.
ನೋಡ್ರಿ. ಹಾಂ ರೀ.
ದಿವ್ಯಾ.
ಹಾ ಹಾ ಹಾ.
ಅಮೃತ ವರ್ಷಿಣಿ. ಸೌಮ್ಯ.
ಸೌಮ್ಯ.
ರೂಗಿಂತ್ರ ಬರ್ತೀವ್ರಿ.
ಎಲ್ಲಿಂದ ರೀ?
ರೂಗಿ.
ರೂಗಿಯಿಂದ. ಮಗು ಕರ್ಕೊಂಡು ರೂಗಿಯಿಂದ ಬರ್ತೀರಿ?
ರೋಗಿಯಿಂದ ಬರ್ತೀವಿ.
ವಾವ್. ಹಾಂ. ಶಿಲ್ಪ. ಹಾ ಹಾ. ಸೀಮಾ.
ಶೈಲಾ.
ಹಾಂ ರೀ. ಶೈಲ. ಹಾ ಹಾ.
ಹೇಮಾವತಿ.
ಪ್ರೇಮ ರೀ.
ಪ್ರೇಮ. ಸರಿ, ತಾವೆಲ್ಲರೂ ಈ ತರಬೇತಿ ಕೇಂದ್ರದಲ್ಲಿ ತಾವು ತರಬೇತಿಯನ್ನು ಪಡ್ಕೊಂಡಿದ್ದೀರಿ, ಪಡ್ಕೋತಾನೂ ಇದ್ದೀರಿ. ಹಾಗೆ ನೋಡೋಣ, ಈಗ ನೇರವಾಗಿ ನಾನು ಮೇಡಮ್ ಅವ್ರಿಗೆ ಮಾತನಾಡ್ಸೋಣ. ಮೇಡಮ್ ಅವರೇ, ನಿಮ್ಮ ತರಬೇತಿ ಕೇಂದ್ರದಲ್ಲಿ ಬರುವಂತ ಈ ಎಲ್ಲ ಶಿಬಿರಾರ್ಥಿಗಳಿಗೆ ತಾವು ಯಾವ ರೀತಿಯಾಗಿ ಟೀಚ್ ಮಾಡ್ತಿದ್ದೀರಿ?
ಸರ್, ಅವರು ಏನ್ ಹೇಳ್ತಾರಲ್ಲ ಆ ಥರ ಎಲ್ಲ ಥರ ಸ್ಟಿಚಿಂಗ್ ಹೇಳ್ತೀನಿ ಸರ್.
ಹೌದು, ಹ್ಞೂ.
ಆಮೇಲೆ ನಂದು ಅಭಿಪ್ರಾಯ ಏನು, ಸ್ವಾವಲಂಬಿಯಾಗಿ ಬದುಕ್ಬೇಕಂತ, ಸ್ವಾಭಿಮಾನದಿಂದ.
ಸ್ವಾಭಿಮಾನದಿಂದ. ಹಾ ಹಾ.
ಆಮ್ಯಾಗೆ ಅವರಿಗೂ ನನಗೆ ಫೀಸ್ ಕಡಿಮೆ ಆದ್ರೆ ಸರಿ, ಆದ್ರೆ ಅವರು ಅವ್ರ ಕಾಲ್ ಮ್ಯಾಗೆ ಅವ್ರು ನಿಂದಿರ್ಬೇಕು.
ಹ್ಮ್ ಹ್ಮ್. ಹಾ ಹಾ.
ನನಗೆ ಆ ಫೀಸ್ಗಿಂತ ಅವ್ರದ ಬದುಕು ಮುಖ್ಯ ಸರ್.
ಬದುಕು ಮುಖ್ಯ. ಹೌದ್ರಿ.
ನನ್ನಲ್ಲಿ ಕಷ್ಟ ಎಲ್ಲಾ ತರ ಇದೆ, ನನ್ನಲ್ಲಿ ಕಷ್ಟ ಇದ್ರೂನು ಅವ್ರಿಗೂ ಬೆಳಿಬೇಕು, ಹೆಣ್ಮಕ್ಳು ಬೆಳಿಬೇಕು, ಅದೇ ನಮ್ದು ಉದ್ದೇಶ ಸರ್.
ಹಾ, ಸರಿ. ಹಾ, ಬೆಳಿಬೇಕಂತ. ಹಾ, ಸರಿ. ಹೌದ್ರಿ. ಹೌದು. ಹಾ ಹಾ. ತಮಗೆ ಹೇಗೆ ಅನ್ಸಿದೆ ಅಮ್ಮವ್ರೆ? ಈಗ ನೋಡ್ರಿ, ಮೇಡಮ್ ಅವ್ರು ಈ ರೀತಿ ಹೇಳ್ತಿದ್ದಾರೆ, ಹೌದ್ರಿ? ಈಗ ಮಗುನ್ ಕರ್ಕೊಂಬಂದ್ ತಾವು ತುಂಬಾ ಇಷ್ಟ ಆಸಕ್ತಿಯಿಂದ ಬಂದಿದ್ರಿ. ಹಾ, ಹೌನ್ರಿ.
ನಾವು ಬರಾಕತ್ 4 ದಿವ್ಸ ಐತ್ರಿ. ನಾವ್ ಏನೋ ತಪ್ಪ ನಮ್ಗ ಅನ್ಸಿದ್ರುನು ಹೇಗ್ ಮಾಡ್ಬೇಕಂದ್ರ ಏನ್ ಸಿಟ್ಟಿ ಬರಲ್ಲ, ಏನಿಲ್ಲ.
ಹ್ಮ್ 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 ಹ್ಮ್.
ಹಿಂಗಾದ್ರೆ ಹಿಂಗ ಆಕತಿ, ಎಲ್ಲಾ ತರ ಅನುಕೂಲ ಮಾಡಿ ಹೇಳ್ತಾರೆ.
ಎಲ್ಲ ಚೆನ್ನಾಗಿ ಕಲಿಸ್ಕೊಡ್ತಾರ್ರಿ.
ಹಿಂಗಾದ್ರೆ ಹಿಂಗ ಆಕತಿ, ಎಲ್ಲಾ ಕಟ್ ಮಾಡುದು ತಿಳಿಲಿಕ್ಕ ಹಗ್ಲೆ ಮುಗ್ಲೆ ಕೇಳಿದ್ರುನು ನಮ್ ಕಟ್ ಮಾಡಿ ತೋರಿಸ್ತಾರ್ರಿ.
ಹ್ಮ್ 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 ಹ್ಮ್.
ಹಿಂಗೆ ರೀ ಅಂತಾರ, ಎಲ್ಲಾ ತರ ನಮ್ಗ ಅನುಕೂಲ ಮಾಡ್ತಾರೆ.
ಹೇಳ್ತಾರೆ. ಓಕೆ.
ಅವಾಗ ಏನ್ ನಾ ಕಲ್ತಿನೇನ್ರಿ, ಈಗ ನನಗ್ ತಿಂಗಳಿಗೆ ಇಲ್ಲ ಅಂದ್ರು 4-5 ಸಾವಿರ ರೂಪಾಯಿ ದುಡಿತೀನಿ ನಾನು ಈಕಿಂದನ.
ಹಾಂ ಹಾಂ.
ಹೇಳ್ಬೇಕಂದ್ರ ಈಗೂ ನನಗೇನ್ ಅಕಸ್ಮಾತ್ ತಿಳಿಲಿಲ್ಲ ಅಂದ್ರ ಹಿಂಗವಾ ನನಗ್ ತಿಳಿವಲ್ತ ಫೋನ್ ಹಚ್ಚಿರ್ ಬಾ ಆಂಟಿ ನಾ ಹೇಳ್ಕೊಡ್ತೀನಿ.
ಹ್ಮ್ ಹ್ಮ್
ಈಗಾಗ್ಲಿನೂ ನನಗ ಸಪೋರ್ಟಿವ್ ಆಗಿ ಅದಾಳ್ರಿ. ಈಕಿಂದ ಒಂದ್ ಜೀವನ ಕಟ್ಕೊಂಡದಂದ್ರ ಎಲ್ಲಾ ತರಾನು ರೀ.
ಹಾಂ. ಹ್ಮ್ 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 ಹ್ಮ್.
ಇತ್ತಾಗ ತಾಯಿ ಮಕ್ಕಳದು ಆತು, ಇವತ್ತ ನನ್ ಜೀವನದ್ದಾತು, ಎಲ್ಲಾನು ಈಕಿಂದನ ಆಗೈತೆ ಅಂತ ಅನ್ಕೋತ ನೋಡ್ರಿ.
ಹ್ಞೂ ರೀ. ಓಕೆ, ಕರೆಕ್ಟ್. ಹಾಂ, ಇಲ್ಲಿ ಸ್ಟೂಡೆಂಟ್ ಇದ್ದಾರೆ, ಹಾಗೆ ಹೇಳ್ರಿ. ಹಾಂ ಅಮ್ಮ, ನೀವೇನು ಕಲಿತಿದ್ದೀರಿ? ಸ್ಕೂಲ್ ಏನು ಕಲಿತಿದ್ಯಮ್ಮ? ಕಾಲೇಜು 10th ಮುಗ್ದದ.
10th ಕಲ್ತೀನಿ. ಹಾಂ.
ಹಾಂ, ಇನ್ನು ಮುಂದೆ ಕಲಿತಾ ಇದೆಯಾ ಮತ್ತೆ?
ಇಲ್ರಿ ಕಲ್.
ಇನ್ನು ಕಲಿದು ಬಿಟ್ಟು.
ಹಾಂ.
ಸರಿ, ಇದನ್ನ ಯಾಕೆ ಕಲಿಬೇಕಂತ ಆಸೆ ಬಂತು ನಿನಗೆ?
ನನಗೆ ಕಲಿಬೇಕಂತ ಆಸೆ ಇತ್ತು ರೀ, ಅದಕ್ಕೆ ಕಲಾತೀನಿ.
ಹೌದು, ಇದು ಅವಶ್ಯ ಹೆಣ್ಮಕ್ಳಿಗೆ ಮನೆಯೊಳಗಿನ ಕಲಿಬಹುದಾ?
ಹಾಂ ಹಾಂ ಹಾಂ.
ಎಲ್ಲ ಹೆಣ್ಮಕ್ಳಿಗೆ. ನೀವು ಉಳಿದವ್ರು ನಿಮ್ಮ ಮಿತ್ರ ಎಲ್ಲ ಸಖಿಯರಿಗೆ, ನಿಮ್ಮ ಗೆಳತಿಯರಿಗೆ ಏನಂತ ಹೇಳಕ್ಕೆ ಇಷ್ಟಪಡ್ತೀಯಮ್ಮ?
ನಾವು ಹೊಲಿಗೆ ಕ್ಲಾಸಿಗೆ ಹೋಗತ್ತೀನಿ ರೀ ಅಂತ ಎಲ್ಲರಿಗೂ ಹೇಳ್ತೀನಿ ರೀ.
ಹಾ, ಹೇಳ್ತಿ.
ಮತ್ತು ನಾ ಬ್ಲೌಸ್ ಹೊಲ್ದೀನಿ ರೀ, ಎಲ್ಲರೂ ಚಲೋ ಆಗೈತೆ ಚಲೋ ಆಗೈತೆ ಅಂತಾರೆ ರೀ.
ಹ್ಮ್
ನಮ್ಗೆ ಭಾಳ ಖುಷಿ ಆಕೈತೆ ರೀ.
ಹಾ, ಬಹಳ ಖುಷಿ ಆಗ್ತೈತಿ.
ಹಾಂ.
ನೀನ್ ಸ್ವಾಭಿಮಾನದಿಂದ ಬದುಕಬಹುದು ಅನ್ನೋದನ್ನ ಕಲಿಸ್ಕೊಡ್ಬೋದು. ಹೌದಾ? ವಿದ್ಯಾರ್ಥಿನಿಯಾಗಿ ನೀನು ಇನ್ನೂ ಹೆಚ್ಚು ಕಲಿಬೇಕು, ಓದನ್ನು ಕೂಡ ಮುಂದುವರಿಸ್ಬೇಕು. ಸರಿನಾ? ಓಕೆ
ಸರ್, ಇವರು ಪ್ರೇಮ ಆಂಟಿ ಅಂತ. ನನ್ನ ಕ್ಲಾಸಿಗೂ ಅವರಿಗೂ ನನಗೂ ಏನೂ ಪರಿಚಯ ಇದ್ದಿದ್ದಿಲ್ಲ.
ಹ್ಮ್
ಅವರು ಕೋವಿಡದಲ್ಲಿ ಅವ್ರ ಯಜಮಾನ್ರು ತಿರ್ಕೊಂಡ್ರು, ಆಮೇಲೆ ಮಕ್ಕಳು ಇಲ್ಲ. ಆಮೇಲೆ ಏನೋ ನನಗೆ ಕುತ್ಕೊಂಡು ಟೆನ್ಷನ್ನು ಎಲ್ಲ ಥರ ನೆನಪು ಬರ್ತಾ ಇದೆ ಅದು ಇದು ಅಂತ ಎಲ್ಲ ಹೇಳ್ತಾ ಇದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಬಂದು ಅಳ್ಕೊಂತ ಬಂದರು. ನನ್ನ ಮನೆಯಲ್ಲಿ ಬಡತನ ಇದ್ರೂ ಅವ್ರು ಅಳ್ಕೊಂತ ಬರ್ಬೇಕಂತಂದಾಗ ನನಗೂ ಏನೋ ಹೆಲ್ಪ್ ಮಾಡಬೇಕು, ನನಗಲ್ಲಿ ದುಡ್ಡಿಂದಂತೂ ಅವಶ್ಯಕತೆ, ನನಗೂ ಪ್ರಾಬ್ಲಮ್ಮು ಅವರಿಗೂ ಪ್ರಾಬ್ಲಮ್.
ಹ್ಮ್ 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 ಹ್ಮ್
ಆ ಥರ ನನ್ಗೆ ಒಬ್ರಿಗೂ ನಂದು ಫ್ರೀ ಆಗೇನೆ ಎಜುಕೇಷನ್ ಉದ್ಯೋಗ ಕೊಡಬೇಕು ಅವರಿಗೆ ಅಂತ ನನಗೆ ಅನಿಸಿತ್ತು ಸರ್.
ಹ್ಮ್ ಹಾ ಹಾ, ಅನಿಸ್ತು. ಹ್ಮ್
ಅದಕ್ಕೆ 3 ತಿಂಗಳ ಅವ್ರದ್ದು ಫೀಜೇ ತಗೋಲಿಲ್ಲ, ಯಾಕಂದ್ರೆ ಅವ್ರ ಬದುಕು ಅವ್ರು ಕಟ್ಕೋಬೇಕು ಅಂತ.
ಹ್ಮ್ ಹಾ ಹಾ, ಕಟ್ಕೋಬೇಕಂತ.
ಯಾಕಂದ್ರೆ ಮಕ್ಕಳು ಇಲ್ಲ ಏನೂ ಇಲ್ಲ, ಅದ್ರ ಸಂಬಂಧ ಅವ್ರು ಈಗೂ ಮಠ ಅವ್ರು ನನಗೆ ತಾಯಿ, ನಾನು ಅಕ್ಕಿ ಮಗಳ ತರ ನೋಡ್ತಾ ಇದ್ದೇವೆ ಸರ್.
ಹ್ಮ್ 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 ಒಳ್ಳೇದು, ಒಳ್ಳೆ ಒಳ್ಳೆ ಬಾಂಧವ್ಯ, ಬಹಳ ಸಂತೋಷ.
ನನ್ನಿಂದ ಒಂದ್ ಬದುಕು ಕಟ್ಕೊಂಡವ್ರು ಅವರು ತನ್ನ ಕಾಲ್ ಮ್ಯಾಗ ತಾನು ಈಗೂ ಬಹಳಷ್ಟು ಬ್ಲೌಸ್ ಅದು ಸ್ಟಿಚ್ ಮಾಡ್ತಾರೆ ಸರ್.
ಹಾ, ನೀವು ಒಬ್ಬರ ಬದುಕು ಕಟ್ಟಿಲ್ಲ, ಇಲ್ಲಿ ಬರುವಂತ ಎಲ್ಲರ ಬದುಕನ್ನ ಕಟ್ಟಿ ಕೊಡ್ತಿದ್ದೀರಿ.
ಎಲ್ಲರಿಗೂ ಬದುಕು ಕಟ್ಕೋಬೇಕು ಸರ್.
ಹೌದ್ರಿ?
ಆಮೇಲೆ ಹೆಣ್ಮಕ್ಳು ತನ್ನ ಕಾಲ್ ಮ್ಯಾಗೆ ತಾವೇ ನಿಂತ್ಕೋಬೇಕು.
ಹೆಮ್ಮೆ ಅನ್ಸತ್ರಿ. ಇವತ್ತಿನ ಸಮಾಜದೊಳಗೆ ಇದು ಅವಶ್ಯ ಇದೇನೋ ಇಲ್ರಿ ಮೇಡಮ್?
ಹಾ ಸರ್,
ಅವಶ್ಯ.
ಈಗ ನೀವು ಕೊಡುವಂತ ತರಬೇತಿ ಎಲ್ಲ ಹೆಣ್ಣು ಮಕ್ಕಳಿಗೆ ಅವಶ್ಯ ಇದೇನೋ ಇಲ್ಲೋ?
ಇದೆ ಸರ್, ಖಂಡಿತ ಇದೆ ಸರ್.
ಇದೆ ರೀ. ಹಾ, ಯಾಕಂದ್ರೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಪ್ರತಿಯೊಬ್ಬರ ಮನೆಯಲ್ಲೂ ಒಂದಲ್ಲ ಒಂದು ಸಮಸ್ಯೆಗಳು ಇದ್ದೇ ಇರ್ತಾವ.
ಇದು ಹಾ ಇದ್ದೇ ಇರುತ್ತೆ ಸರ್.
ಹೌದಾ?
ಈಗ ನಮ್ ಕಾಲ್ ಮ್ಯಾಗ ನಾವು ನಿಂತಂತಂದ್ರೆ ಇದು ನಾವು ಕಲ್ತಿದ್ದು ವಿದ್ಯೆ ನಮ್ ಕಾಲ್ ಮ್ಯಾಗ ನಾವ್ ನಿಂತ್ರೆ ಇದರಿಂದ ಏನಾದ್ರು ಸಾಧಿಸ್ಬೋದು, ಸಾಧನೆ ಮಾಡ್ಬೋದು ಸರ್.
ಮತ್ತೆ ಹ್ಮ್ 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 ಸಾಧನೆ ಮಾಡಬಹುದು.
ಇದು ಖಚಿತ ನಂದು.
ತುಂಬಾ ಸಂತೋಷ. ಹೌದ್ರಿ? ಹಾ, ನೀವು ಇದು ಬರೀ ಹೊಲಿಗೆ ತರಬೇತಿ ಅಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ರಂಗಗಳಲ್ಲಿ ಆಸಕ್ತಿ ಇದೆ.
ಬೇರೆ ಬೇರೆ. ಹಾ ಸರ್. ಸರ್
ಹೊಲಿಗೆಯಲ್ಲಿ ನೀವು ಏನೋ ನಾವೇನ್ ಕೇಳಿದ್ವಿ, ನೀವು ಸಿದ್ಧ ಉಡುಪುಗಳನ್ನ ಮಾಡಿ ನೀವು ಡ್ರಾಮಾಗಳಿಗೆ ಕೊಡ್ತೀರಿ ಅಂತ.
ಹಾ ಸರ್, ಎಲ್ಲ ಹಾ ಸರ್
ಕೊಡ್ತೀರಿ?
ಕೊಡ್ತಾರೆ.
ಕೊಡ್ತೀವಿ. ಇವು ನಮ್ಮ ಭರತನಾಟ್ಯ ಅದು ಹಾ ನಾಟಕ ಸರ್, ನಾವೇ ಸ್ಟಿಚ್ ಮಾಡಿ ನಾವೇ ರೆಂಟಿಗೆ ಕೊಡ್ತೀವಿ ಸರ್.
ಹೌದ್ರಿ? ಹಾ, ಡ್ರಾಮಾ, ನಾಟಕ ಕೊಡ್ತೀರಿ? ಹಾ, ಭರತನಾಟ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೊಡ್ತೀರಿ?
ಭರತನಾಟ್ಯ ಎಲ್ಲ ಸರ್, ಎಲ್ಲ ಕೊಡ್ತೀವಿ.
ಆಮೇಲೆ ಸ್ಕೂಲ್ ಇದ್ರಿ ಏನದ ಗ್ಯಾದ್ರಿಂಗ್
ಗ್ಯಾದರಿಂಗ್ಗಳಿಗೆ
ಗ್ಯಾದ್ರಿಂಗ್ ಎನ್ಯುವಲ್ ಡೇ ಈ ಥರ ಇರುತ್ತಲ್ಲ ಸರ್,
ಅದಕ್ಕೆಲ್ಲ ಕೊಡ್ತಾರೆ.
ಮಾಡ್ಕೊಡ್ತೀರಿ.
ಎನ್ಯುವಲ್ ಡೇದಾಗ ಎಲ್ಲ ಥರ
ಎಪ್ರಾನ್
ಹ್ಮ್ ಹಾ ಹಾ, ವಿದ್ಯಾರ್ಥಿನಿ, ಇವತ್ತಿನ ದಿನ ವಿದ್ಯಾರ್ಥಿನಿಯರಿಗೆ ಏನ್ ಹೇಳ್ತೀರಿ?
ಕಾಲೇಜಿಗೆಲ್ಲ ವಿಸಿಟಿಂಗ್ ಕೊಡ್ತೀನಿ ಸರ್. ಸ್ಕೂಲ್ ಸ್ಟಾರ್ಟ್ ಆದವಾಗ ಎಲ್ಲ ಕಾಲೇಜ್ಗಳು.
ಬಹಳಷ್ಟು ಜನ ಮೊಬೈಲ್ದೊಳಗ ಮುಳುಗಿ ಬಿಡ್ತಾರ, ಮನಿ ಬಿಟ್ರಂದ್ರೆ ಮೊಬೈಲ್ ತೆಗಿತಾರ.
ಹಾ ಸರ್. ಹಾ ಸರ್.
ಹೌದ್ರಿ? ಅಂತ ವಿದ್ಯಾರ್ಥಿನಿಯರಿಗೆ, ಹೆಣ್ಣು ಮಕ್ಕಳಿಗೆ ನೀವೇನ್ ಹೇಳ್ತೀರಿ?
ಅಂತ ಅಂದ್ರೆ ಮೊಬೈಲ್ ಅಲ್ಲಿ ಜೀವನ ವೇಸ್ಟ್ ಸರ್. ಮೊಬೈಲ್ ಅಲ್ಲೇನೆ ಜೀವನ ಕಳ್ಕೊಬಾರ್ದು.
ಹಾ, ಕರೆಕ್ಟ್.
ಯಾಕಂದ್ರೆ ಮುಂದೆ ನನ್ ಮೊಬೈಲೇ ಬೇಕಾಗಂಗಿಲ್ಲ. ಈಗ ಅದನ್ನ ಮೊಬೈಲ್ ಎಲ್ಲ ಬಿಟ್ಟು ನಾವೇನೋ ಒಂದ್ ಮಾಡ್ಬೇಕು, ಒಂದೇನೋ ಒಂದ್ ಸಾಧಿಸ್ಬೇಕು ಅಂದ್ರೆ ಅದೆಲ್ಲ ಬಿಟ್ಟು ಏನೋ ನಾವ್ ಒಂದ್ ಸ್ವಾಭಿಮಾನಿನಿಂದ ಬದುಕ್ಬೇಕು ಅಂತ ನನ್ನ ಅಭಿಪ್ರಾಯ ಸರ್.
ಹಾ ಹಾ ಹ್ಮ್ ಹ್ಮ್ ಸ್ವಾಭಿಮಾನದ ಬದುಕು ಕಟ್ಕೊಳ್ಬಹುದು ಅನ್ನೋದು. ಹೌದು. ಒಬ್ಬ ಗುರುಮಾತೆಯಾಗಿ ನಿಮ್ಮ ಪಾಲಕರ ದೃಷ್ಟಿಯೊಳಗೆ ನೀವೇ ತಾಯಿ, ಈಗ ನಿಮ್ಮಲ್ಲಿ ಹತ್ರ ಬಂದಾರಂದ್ರೆ ನೀವೇ ತಾಯಿ, ಈಗ ವಯಸ್ಸಿನ ನೋಡೋಂಗಿಲ್ಲ.
ಹಾ ಹಾ ಸರ್, ನಾನೇ ತಾಯಿ. ಹಾ ಸರ್. ಇಲ್ಲ ಸರ್, ವಯಸ್ಸು ನನ್ಕಿಂತ ವಯಸ್ಸು ಇರೋ ಆಂಟಿ ಅವ್ರು ನೀವು ನನ್ಕಿಂತ ವಯಸ್ಸಿದ್ದಾರೆ.
ಹೌದ್ರಿ? ಹಾ, ನೀವು ಸ್ಟ್ರಿಕ್ಟ್ ಆಗಿ ಕಲಿಸ್ತೀರಿ.
ಹಾ ಸರ್.
ಇವತ್ತಿನ ದಿನ ಲೈಫ್ ಬೇಕೇ ಅಲ್ರಿ ಮೇಡಮ್.
ಈಗ ಮೂರು ಮಕ್ಕಳ ಕಟ್ಕೊಂಡು ಜೀವನ ಮಾಡ್ಬೇಕು.
ಹೌದ್ರಿ, ಹೌದ್ರಿ ಮೇಡಮ್, ನಿಜ ನಿಜ, ಹೌದು ಮೇಡಮ್.
ಗಂಡನ ಒಂದು ಸಹಾಯ ಇರ್ಲಾರ್ದೆ.
ನಿಮ್ಮಿಂದ ಆಕಿಗೆ ಒಂಚೂರು ಚಲೋ ಆಕೇತಂದ್ರ ಮಾಡ್ರಿ, ಹೌದಿಲ್ರಿ?
ಇದನ್ನ ಹೇಳಿರಿ ಸರ್ ನಿಮ್ಗೆ.
ಸಮಾಜಕ್ಕೆ ನೋಡ್ರಿ, ಒಳ್ಳೆ ಕೆಲಸವನ್ನ ಸಮಾಜದಲ್ಲಿ ಯಾರೇ ಮಾಡಿದ್ರು ಸಹಿತ ಅವರನ್ನ ಗುರುತಿಸುವಂತ ಕೆಲಸ ಮಾಡೋದು ನಮ್ದು.
ಆಕಿ ಸಣ್ಣಕಾಗಿ ನಾನ
10
ಹೇಳಿದ್ರೇನು
ಹಾ ಸರ್.
ವರ್ಷದಿಂದ 20 ವರ್ಷದಿಂದ
ಸಾಹೇಬ್ರ?
ಬಹಳ ವಿಸ್ಮಯವಾಗಿರ್ತಕ್ಕಂಥ ಈ ಡ್ರೆಸ್ಗಳನ್ನ ಮಾಡ್ತಿದ್ದಾರೆ.
ಹಾ ಸರ್.
ಇದು ನನಗನ್ಸುತ್ತೆ ಇದು ಶಾಲಾ ಮಕ್ಕಳಿಗೋಸ್ಕರ ಇದಾವೇನ್ರಿ ಮೇಡಮ್ ಇದು?
ಹಾ ಹಾ ಸರ್, ಇದು ಶಾಲಾ ಮಕ್ಕಳಿಗೆ LKG UKG.
ಹಾ, LKG UKG ಮಕ್ಕಳಿಗೆ, ನಮ್ಮ ಶಾಲೆಗಳಲ್ಲಿ ಮಕ್ಕಳಿಗೆ.
ಛದ್ಮವೇಷದೊಳಗೆ ಬರುತ್ತೆ ಸರ್ ಇದು.
ಹೌದು, ಛದ್ಮವೇಷ ನೋಡ್ಬೋದು.
ಛದ್ಮವೇಷ ಇದು.
ಹಾ ಸರ್, ಇದು ವೆಜಿಟೇಬಲ್ಸ್ ಸರ್ ಇದು.
ಹೇಳ್ರಿ ಮೇಡಮ್ ಇದ್ರ ಬಗ್ಗೆ ಏನೇನು? ಹಾ, ಇದು ವೆಜಿಟೇಬಲ್ ಬೈಂಗನ್, ಬ್ರಿಂಜಾಲ್, it's a brinjal.
ಹಾ ಇದು ಹಾ ಬೈಂಗನ್, ಹಾ ಬದ್ನೆಕಾಯಿ ಸರ್.
ಹಾ ಹಾ, ಎಸ್.
ಆಮೇಲೆ ಇದು ಈರುಳ್ಳಿ.
ಈರುಳ್ಳಿ, ಆನಿಯನ್, ಎಸ್ ಎಸ್.
ಹಾ
ಹಾಂ ರೀ, ಹಾಂ ರೀ,
ಇದು ದಾಳಂಬ್ರಿ ಸರ್. ಇದು ಮ್ಯಾಂಗೋ.
ಮ್ಯಾಂಗೋ.
ಮ್ಯಾಂಗೋ, ಹಾಂ
ಇದು ಆಮೇಲೆ ಇದು ಸರ್ ಜೇನ್ ಕಟ್ಟತ್ತಲ್ಲ, ಜೇನ್ ಹುಳ ಈ ತರ.
ಹಾ, ವಾ ವಾ, bee, honey bee, honey bee, honey bee, ಜೇನು ಹುಳ.
ಹಾ ಸರ್, ಇದು ಅದರಲ್ಲಿ ಕ್ಯಾಪ್ ಬರುತ್ತೆ ಸರ್, ಈ ತರ ಕ್ಯಾಪ್.
ಗುಡ್ ಗುಡ್. ಈ ತರ ನೀವು ಸ್ಕೂಲ್ಗಳಿಗೆ ವಿಸಿಟ್ ಮಾಡಿದಾಗ ಕೇಳಿದ್ರೆ ಅಂದ್ರೆ ನೀವು ಮಾಡ್ಕೊಡ್ತೀರಿ, ಹೊಲ್ದು ಕೊಡ್ತೀರಿ ನೀವು?
ಹಾ ಹಾ ಸರ್, ಹೊಲ್ ಸ್ಟಿಚಿಂಗು ಕೊಡ್ತೀರಿ ಸರ್, ಹೆಂಚಿಗೂ ಕೊಟ್ಟಿರ್ತೀವಿ.
ಹಾ, ಕೊಡ್ತೀರಿ, ಮಾಡ್ಕೊಡ್ತೀರಿ.
ಹಾ ಎಲ್ಲ ಸ್ಕೂಲಲ್ಲಿ.
ಈ ರೀತಿ ಅಂದ್ರೆ ನೀವು ಯಾರಾದರೂ ನೀವು ಸಹಿತ ಸ್ಕೂಲ್ನವ್ರು ಬಂದು ವಿಸಿಟ್ ಮಾಡಿದ್ರೆ ನೀವು ಕೊಡ್ತೀರಿ ಅವ್ರಿಗೆ, ಸಂಪರ್ಕಿಸಿದ್ರೆ.
ಹಾ ಸರ್. ಹಾ ಸರ್, ಎಲ್ಲ. ಹಾ ಸರ್.
ಒಳ್ಳೇದು ಒಳ್ಳೇದು, thank you madam. ನಿಮ್ಮ ಮುಂಬರುವ ಒಂದು ಪೀಳಿಗೆಗೆ ಹೆಣ್ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಹೆಣ್ಮಕ್ಳಿಗೆ ವಿಶೇಷವಾಗಿ?
ವಿಶೇಷವಾಗಿ ಅಂದ್ರೆ ಸರ್, ಅವರು ಅಪ್ಪ ಅಮ್ಮನೂ ಕಲಿಸ್ತಾರೆ, ನಾನ್ ಕಲಿಯಂಗಿಲ್ಲ ಅಂತ ಉಳ್ಸೋ ವಿದ್ಯಾರ್ಥಿಗಳಿಗೆ ಸರ್, ತನ್ನ ಕಾಲ್ ಮ್ಯಾಗೆ ತಾವೇ ನಿಂತ್ಕೋಬೇಕು ಸರ್.
ಹ್ಮ್ ಹ್ಮ್ ಹಾ,
ಅವ್ರು ಹೇಳಿದ್ದೆ ಕೇಳ, ಅವರೇ ಬಾಳ ಅವ್ರು ಕಟ್ಕೋಬೇಕು ಸರ್.
ಹ್ಮ್ ಹೇಳ್ರಿ.
ತನ್ ಬಾಳ ತಾವೇ ಕಟ್ಕೋಬೇಕು ಸರ್. ಅಪ್ಪ ಅಮ್ಮಗೆ ಯಾರಿಗೂ ಭಾರ ಆಗ್ಬಾರ್ದು ಹೆಣ್ಮಕ್ಳು.
ಹ್ಮ್
ಈಗ ಗೊತ್ತಿರಂಗಿಲ್ಲ ಸರ್. ಮದುವೆ ಆದ್ಮ್ಯಾಗೆ ನಾನು ಅವಾಗ ಯಾಕೆ ಕಲೀಲಿಲ್ಲ, ಅವಾಗ ಹೇಳಿದ್ರಲ್ಲ ಅಪ್ಪ ಅಮ್ಮ, ನಾನು ಅವ್ರ ಮಾತು ಕೇಳಲಿಲ್ಲ. ಹಾಗೂ ಆಮ್ಯಾಗೆ ಮದುವೆ ಆದ್ಮ್ಯಾಗೆ ನಿಮಗೆಲ್ಲ ನೆನಪು ಬರುತ್ತೆ. ಹೀಗೆ ತನ್ನ ಕಾಲ್ ಮ್ಯಾಗ ತಾವೇ ನಿಂತ್ಕೊಂಡು ಅವ್ರ ಅವ ಅಪ್ಪಗೆ ಭಾರ ಆಗ್ಬಾರ್ದು ಅಂತ.
ಇವತ್ತ ಓದುವಿನ ಜೊತೆಗೆ ಇದು ಅವಶ್ಯಕತೆ ಐತೆ, ಬಹಳ ಅವಶ್ಯ ಅದ ರೀ, ಖಂಡಿತವಾಗಿ.
ಹಾ ಅವಶ್ಯಕತೆ ಇದೆ ಸರ್, ಅವಶ್ಯಕತೆ ಇದೆ. ಹಾ ಆಮೇಲೆ ಸರ್, ಅದು ಏನಂತಾರಲ್ಲ ಸರ್, ಯೋಗ್ಯ ಎಲ್ಲರಿಗೂ ಇರುತ್ತೆ ಸರ್.
ಧನ್ಯವಾದಗಳು. ಹಾ,
ಯೋಗ್ಯತೆನ ನಾವೇ ಗಳಿಸ್ಕೋಬೇಕು.
ಓ ಕರೆಕ್ಟ್, ತುಂಬಾ ಒಳ್ಳೆ ಮಾತನ್ನು ಹೇಳಿದ್ರಿ. ನಿನ್ನ ಹೆಸರು ಏನಪ್ಪಾ?
ನನ್ನ ಹೆಸರು Pavan.
Pavan. ಎಷ್ಟನೇ ಓದ್ತಾ ಇದೀಯಾ?
6th class, MDRS Malligere.
ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ? ಮಳಿಗೇರಿಯಲ್ಲಿ ಓದ್ತಾ ಇದೆಯಾ? ನಿಮ್ ತಾಯಿಯವರು ಇಷ್ಟು ಒಳ್ಳೆ ಸಮಾಜ ಸೇವೆಗೆ ಕೆಲಸ ಮಾಡ್ತಿದ್ದಾರೆ, ಅದರ ಜೊತೆಗೆ ಒಳ್ಳೆ ಟೀಚರ್ ಆಗಿ ನೋಡಿಲ್ಲ, ಎಲ್ಲ ಟೀಚರ್ ತರನೇ ಎಲ್ಲರಿಗೂ ಕಲಿಸ್ತಾ ಇದ್ದಾರೆ. ನಿನಗೆ ಇಷ್ಟು ಮಂದಿ ಎಲ್ಲ ನಿಮ್ಮ ಮನೆ ಒಳಗೆ ನಿಮ್ಮ ತಾಯಿಯವ್ರ ಕೈ ಒಳಗೆ ಕಲೀಲಿಕ್ಕೆ ಬರ್ತಾರಲ್ಲ, ನಿನಗೆ ಹೆಂಗ ಅನ್ಸತ್ತಪ್ಪ?
ನಂಗೆ ಚಲೋ ಅನಿಸ್ತೈತಿ.
ಯಾಕೆ ಚಲೋ ಅನ್ಸತ್ತ?
ಅಕ್ಕಗಳೆಲ್ಲ
ಎಲ್ಲರೂ ಪರಿಚಯ ಇರ್ತಾರೆ.
ಹಾ, ಮತ್ತೆ? ಹೌದಾ?
ನಮ್ಮ ಮಮ್ಮಿ ಭಾಳ ಖುಷಿ ಅನಿಸ್ತೈತಿ.
ಹೌದಾ? ಹಾ, ನೀನು ನಾಳೆ ಮುಂದೆ ನಿಮ್ಮ ತಾಯಿಯವ್ರನ್ನ ಹೆಂಗ್ ನೋಡ್ಕೋತಿಪ್ಪ?
ಚಲೋ ನೋಡ್ಕೊತೀನಿ.
ಭಾಳ ಚಲೋ ನೋಡ್ಕೋತಿ?
ಹಾಂ.
ಚೆನ್ನಾಗಿ ಸಾಲಿ ಕಲಿತಿ?
ಹಾಂ.
ಖಂಡಿತ?
Yes sir.
ಏನಾಗ್ಬೇಕಂತ ಕನಸು ಕಾಣಕತ್ತಿಪ್ಪ?
ಡಾಕ್ಟರ್.
ಡಾಕ್ಟರ್ ಆಗ್ಬೇಕಂತಿ. ಭಾಳ ಸಂತೋಷ. Thank you, thank you.